ಹಾಂ ಹೇಳಮ್ಮ, ಏನು ವಿಷಯ?
ಅಲ್ರೀ, ನೀವ್ ಹೋಗಿ ಎಷ್ಟ್ ದಿನ ಆಯ್ತು? ಎಲ್ಲಿದೀರ ನೀವು?
ಹಾಂ, ಅದು ಬಂದು
ನೀವ್ ಮನೆಗ್ ಬಂದು ಒಂದೂವರೆ ತಿಂಗ್ಳ್ ಆಗ್ತಾ ಇದೆ.
ಬಂದ ಕೆಲಸ ಇನ್ನೂ ಮುಗ್ದಿಲ್ಲಮ್ಮ.
ಯಾವಾಗ್ ಕಾಲ್ ಮಾಡಿದ್ರೂ ಅಲ್ಲಿದೀನಿ, ಇಲ್ಲಿದೀನಿ ಅಂತ ಹೇಳೋದು. ಮನೆ ಅಂತ ಒಂದಿದೆ ಅಂತ ನೆನ್ಪಿದ್ಯಾ ನಿಮ್ಗೆ?
ಪಕ್ಕದಲ್ಲಿದ್ದರೆ ಪರವಾಗಿಲ್ಲ, ಎಷ್ಟು ದೂರದಲ್ಲಿದ್ದೀನಿ ನಾನು. ದಿನ ಸರಿ ಬಂದು ಹೋಗೋಕ್ಕಾಗುತ್ತಾ ಏನೋ?
ದಿನಾ ಬರ್ಬೇಕನ್ನೋ ಅವಶ್ಯಕತೆ ಇಲ್ಲ ರೀ. ಅಟ್ಲೀಸ್ಟ್ ವೀಕ್ಲಿ ಒನ್ಸಾದ್ರೂ ಬಂದ್ ಹೋಗ್ಬೋದಲ್ಲ ರೀ!
ಸ್ವಲ್ಪ ಅರ್ಥ ಮಾಡ್ಕೊಳಮ್ಮ.
ಅಷ್ಟೇನ್ ಮುಖ್ಯವಾದ ಕೆಲ್ಸ ನಿಮ್ಗೆ?
ನಾನು ಏನು ಹೇಳೋದು ಅಂತ ಅರ್ಥ ಆಗ್ತಾಯಿಲ್ಲ.
ನನ್ ಪರಿಸ್ಥಿತಿನ ಸ್ವಲ್ಪ ಯೋಚ್ನೆ ಮಾಡಿ ನೋಡ್ರಿ.
ಸರಿ ಅಮ್ಮ, ಫೀಲ್ ಮಾಡ್ಕೋಬೇಡ. ಹೆಂಗಿದ್ರು ಇನ್ನೊಂದು 2 ವಾರದಲ್ಲಿ ಬಂದ್ಬಿಡ್ತೀನಿ. ನನಗೆ ಇಲ್ಲಿ ಸ್ವಲ್ಪ ಕಾಸು ಬರಬೇಕಮ್ಮ, ಅದಕ್ಕೋಸ್ಕರನೇ ನಾನು ಇಲ್ಲಿ ವೆಯ್ಟ್ ಮಾಡ್ತಾ ಇರೋದು. ದುಡ್ಡು ಮಾತ್ರ ಬಂದ್ಬಿಡ್ತೀನಿ ಇಟ್ಕೋ, ಇಮಿಡಿಯೇಟಾಗಿ ನಾನು ಅಲ್ಲಿ ಓಟ್ ಬಂದ್ಬಿಡ್ತೀನಿ, ಓಕೆನಾ?
ಯಾವಾಗ್ ಫೋನ್ ಮಾಡಿದ್ರೂ ಏನಾದ್ರೂ ಒಂದ್ ರೀಸನ್ ಹೇಳಿ ತಪ್ಪಿಸ್ಕೊಳ್ತಾನೇ ಇದೀರ ನೀವು. ಮನೆ ಬಾಡ್ಗೆ ಕೊಡ್ಬೇಕು, ಹಾಲ್ನವ್ನಿಗೆ ದುಡ್ಡ್ ಕೊಡ್ಬೇಕು, ಕಿರಾಣಿ ಅಂಗ್ಡಿಗೆ ದುಡ್ಡ್ ಕೊಡ್ಬೇಕು, ಪೇಪರಿಗೆ ದುಡ್ಡ್ ಕೊಡ್ಬೇಕು, ಕರೆಂಟ್ ಬಿಲ್ಲು ಎಲ್ಲದಕ್ಕೂ ದುಡ್ಡ್ ಬೇಕಲ್ವಾ? ಇವ್ರಿಗೆಲ್ರಿಗೂ ಕೊಡ್ಬೇಕಾದ ದುಡ್ಡೇ 1 ಲಕ್ಷ ಇದೆ ರೀ. ತಿಂಗ್ಳು ತಿಂಗ್ಳು ಫ್ಯಾಮಿಲಿನ ರನ್ ಮಾಡಕ್ಕೇ 30ರಿಂದ 40 ಸಾವಿರ ತನ್ಕ ಆಗತ್ತೆ ರೀ. ನೀವು ಒಂದ್ರೂಪಾಯಿನೂ ಕಳಿಸ್ದೇ ಇದ್ರೆ ನಾನ್ ಹೇಗ್ರೀ ಫ್ಯಾಮಿಲಿನ ರನ್ ಮಾಡೋದು?
ಸರಿ ಸರಿ, ನೀನು ವರಿ ಮಾಡ್ಕೋಬೇಡಮ್ಮ. ಹೆಂಗೂ ಒಂದು 2 ವಾರದಲ್ಲಿ ನಾನು ಬಂದ್ಬಿಡ್ತೀನಿ, ಎಲ್ಲನೂ ಸೆಟ್ಲ್ ಮಾಡ್ಬಿಡೋಣ, ಸರಿನಾ?
ಸರಿ ಸರಿ ಅಂತ ಹೇಳ್ಬೇಡ್ರಿ, ಸ್ವಲ್ಪ ಬೇಗ ಬರೋ ಕೆಲ್ಸ ನೋಡಿ.
ಓಕೆಮ್ಮ, ಬಾಯ್.
ಹ್ಮ್.
ಸುಜಿತ್, ಸುಜಿತ್,
ಆಂ, ಯಾರು? ಓ ನೀವಾ?
ಹಾಯ್. ನೀವು ಹೇಗಿದ್ದೀರಾ? ಚೆನ್ನಾಗಿದ್ದೀರಾ?
ಆಂ, ಚೆನ್ನಾಗಿದೀನಿ, ಒಳಗ್ಬನ್ನಿ.
ಹ್ಞೂ
ಕೂತ್ಕೊಳಿ.
ಹ್ಞೂ
ಒಂದ್ನಿಮ್ಷ, ನಾನ್ ಒಳಗ್ ಹೋಗಿ ಕುಡ್ಯಕ್ಕೇನಾದ್ರೂ ತಗೊಂಬರ್ತೀನಿ.
ಆಯಿತು ರೀ.
ತಗೊಳಿ.
ಹ್ಞೂ, thank you.
ಹ್ಮ್.
ನೀವು ಬಂದು ಕೂತ್ಕೊಳ್ಳಿ.
ಹ್ಮ್. ಆಂ ಹೇಳ್ರಿ, ಏನ್ ಸಡನ್ನಾಗ್ ಮನೆಗ್ ಬಂದಿದೀರ ನೀವು?
ಸುಜಿತ್ನ ನೋಡಿ ತುಂಬ ದಿನ ಆಯ್ತಲ್ವಾ, ಅದಕ್ಕೆ ಅವನ್ನ ನೋಡೋಕ್ಕಂತ ಬಂದೆ. ಅವನು ಎಲ್ಲೋದ, ಮನೇಲಿಲ್ವಾ?
ಅವ್ರಿಲ್ಲಿಲ್ಲ ರೀ, ಕೆಲ್ಸದ್ಮೇಲೆ ಔಟ್ ಆಫ್ ಸ್ಟೇಷನ್ ಹೋಗಿದಾರೆ. ಅವ್ರ್ ಹೋಗಿ ಒಂದೂವರೆ ತಿಂಗ್ಳಾಗೋಯ್ತು. ಯಾವಾಗ್ ಕಾಲ್ ಮಾಡಿದ್ರೂ ಕೆಲ್ಸದಲ್ಲಿದೀನಿ, ಬ್ಯುಸಿಯಾಗಿದೀನಿ ಅಂತ ಹೇಳ್ತಾರೆ. ಅವ್ರಿಗ್ ಇಲ್ಲೊಂದ್ ಫ್ಯಾಮಿಲಿ ಇದೆ ಅಂತ ನೆನ್ಪಿದ್ಯಾ ಅಂತನೇ ಗೊತ್ತಿಲ್ಲ ನನಗೆ.
ಹ್ಞೂ ಹ್ಞೂ
ಒಂದೂವರೆ ತಿಂಗ್ಳಿಂದ ಒಂದ್ರೂಪಾಯಿ ಕೂಡ ಕಳಿಸ್ಲಿಲ್ಲ ಅವ್ರು. ಇಲ್ಲಿ ಫ್ಯಾಮಿಲಿನ ರನ್ ಮಾಡಕ್ಕೆ ನನಗ್ ಎಷ್ಟ್ ಕಷ್ಟ ಆಗ್ತಿದೆ ಗೊತ್ತಾ?
ಯಾವ್ ನಿಮ್ಷದಲ್ ಏನ್ ನಡ್ಯತ್ತಂತನೇ ಗೊತ್ತಾಗ್ತಿಲ್ಲ.
ಯಾಕ್ರಿ, ಏನಾಯಿತು?
ಏನ್ರಿ ಹೀಗ್ ಕೇಳ್ತಾ ಇದೀರ? ತಿಂಗ್ಳು ತಿಂಗ್ಳು ಮನೆ ಖರ್ಚಿಗೇ 40,000ಕ್ಕಿಂತ ಮೇಲಾಗತ್ತೆ. ಅವ್ರೇನಂದ್ರೆ ಒಂದ್ರೂಪಾಯಿನೂ ಕಳಿಸ್ತಾನೇ ಇಲ್ಲ. ನನಗಿಲ್ಲಿ ಎಷ್ಟ್ ಕಷ್ಟ ಆಗ್ತಿದೆ ಅಂತ ಗೊತ್ತಾ? ನಾನ್ ಒಬ್ಳೇ ಇದನ್ನೆಲ್ಲ ಹೇಗ್ ಮ್ಯಾನೇಜ್ ಮಾಡ್ತೀನೀಂತ ಹೇಳಿ? ತಿಂಗ್ಳು ತಿಂಗ್ಳು ಅವ್ರೊಂದ್ 40,000 ಕಳ್ಸಿದ್ರೂ ಸಹ ನಾನು ಹ್ಯಾಪಿಯಾಗಿ ಯಾವ್ ತೊಂದ್ರೆನೂ ಇಲ್ದೇ ಇರ್ತೀನ್ರಿ. ಫ್ಯಾಮಿಲಿನೂ ನೋಡ್ಕೊತೀನಿ.
ನೀವು ಯಾಕೆ ಸುಮ್ಮನೆ ಅವನಿಗೆ ತೊಂದರೆ ಕೊಡ್ತಾ ಇದ್ದೀರಾ? ನಿಮಗೆ ಒಂದು ವೇಳೆ ದುಡ್ಡು ಬೇಕಂದರೆ ನನ್ನ ಹತ್ರ ಕೇಳಿ. ತಿಂಗಳ ತಿಂಗಳ 40,000 ಅಷ್ಟೇ ಅಲ್ವಾ? ಅದನ್ನು ನಾನೇ ಕೊಡ್ತೀನಿ.
ಇಲ್ಲ ರೀ, ನಿಮಿಗ್ಯಾಕ್ರೀ ಬ್ಯಾಡ್ದಿರೋ ತೊಂದ್ರೆ? ಬೇಡ ರೀ, ನಾನ್ ಅವ್ರನ್ನೇ ಕಳ್ಸಕ್ ಹೇಳ್ತೀನಿ.
ಇಲ್ಲ ಇಲ್ಲ, ಇದರಲ್ಲೇನು ಕಷ್ಟ ಇದೆ? ಅವನ ಪಾಪ, ಅವನಿಗೆ ಸುಮ್ಮನೆ ಕಷ್ಟ ಕೊಡಬೇಡಿ. ನಿಮಗೀಗ ತಿಂಗಳ ತಿಂಗಳ 40,000 ಬೇಕು ಅಷ್ಟೇ ಅಲ್ವಾ? ಅದನ್ನು ನಾನೇ ಕೊಡ್ತೀನಿ. ಭಾಳಷ್ಟು ಜನ ಅವ್ರ ಫ್ರೆಂಡ್ಸ್ಗೆ ಅವ್ರ ಫ್ಯಾಮಿಲಿಗೆ ಹೆಲ್ಪ್ ಮಾಡ್ತಾ ಇದ್ದಾರೆ. ಹಾಗೆ ನಾನು ನನ್ನ ಫ್ರೆಂಡ್ ಫ್ಯಾಮಿಲಿಗೆ ಹೆಲ್ಪ್ ಮಾಡ್ತೀನಿ. ನೀವೆಷ್ಟು ದುಡ್ಡು ಬೇಕಂದ್ರಿ? 40,000 ಅಲ್ವಾ?
ಹ್ಮ್, ಹೌದು ರೀ. ನನಗೆ ತಿಂಗ್ಳು ತಿಂಗ್ಳು 40,000 ಬೇಕಾಗತ್ತೆ. ನನಗ್ ಅಷ್ಟು ಖರ್ಚುಗಳಿದೆ.
ಓ ಓಕೆ, ಸರಿ ರೀ. ಆ 40,000ನ ನಾನೇ ನಿಮಗೆ ಕೊಡ್ತೀನಿ, ನೀವು ಚಿಂತೆ ಮಾಡದೇ ಇರಿ. ನನ್ನ ಫ್ರೆಂಡ್ ಫ್ಯಾಮಿಲಿಗೋಸ್ಕರ 40,000 ಏನು, ಎಷ್ಟು ಬೇಕಾದರೂ ಕೊಡ್ತೀನಿ. ನಿಮ್ಮ ಹತ್ರ ಫೋನ್ಪೇ ಇದೆಯಾ?
ಆಂ, ಇದೆ ರೀ.
ಸೆಂಡ್ ಮಾಡಿದ್ನೆ, ನೀವು ಒಂದ್ಸರಿ ಚೆಕ್ ಮಾಡಿ ನೋಡಿ.
ಆಂ, ಓಕೆ ರೀ. ಆಂ, ಬಂತು ರೀ.
ಹ್ಞೂ, ಇವತ್ತಿಂದ ಎವ್ರಿ ಮಂತ್ ಫಸ್ಟ್ ವೀಕಲ್ಲಿ 40,000 ನಾನು ಕಳಿಸ್ತೀನಿ, ನಿಮಗೆ ಓಕೆ ಅಲ್ವಾ?
ಹ್ಮ್, ಆಯ್ತು ರೀ.
ಸರಿ ರೀ, ನಾನಿನ್ನು ಬರ್ತೀನಿ.
ಆಂ, ಓಕೆ.
ಸರಿ ರೀ, ನಾನಿನ್ನು ಹೋಗಿ ಬರ್ತೀನಿ.
ಹ್ಮ್. ಆಂ, ಹೋಗ್ಬನ್ನಿ. ಪ್ಪಾ! ಎಷ್ಟು ಒಳ್ಳೆ ಮನುಷ್ಯನಾಗಿದಾರೆ. ಅವ್ರ್ ಫ್ರೆಂಡ್ ಫ್ಯಾಮಿಲಿಗ್ ಒಂದ್ ಕಷ್ಟ ಅಂದ್ತಕ್ಷಣ ದುಡ್ಡು ಕೊಟ್ಟು ಹೆಲ್ಪ್ ಮಾಡ್ತಾ ಇದಾರೆ. ಇವ್ರ್ ಥರ ಒಂದ್ ಫ್ರೆಂಡ್ ಸಿಗೋದು ತುಂಬಾ ಅಪ್ರೂಪ. ಬಂದ್ರಾ? ಬನ್ನಿ ಒಳಗ್ಬನ್ನಿ.
ಕೂತ್ಕೊಳ್ರಿ.
ಯಾವಾಗ ನೋಡಿದ್ರು ದುಡ್ಡು ದುಡ್ಡು ಅಂತ ಕೇಳ್ತಿದ್ಯಲ್ಲ, ಇವಾಗ ನಾನು ಬರುವಾಗ 1 ಲಕ್ಷ ರೂಪಾಯಿ ಸಂಪಾದನೆ ಮಾಡ್ಕೊಂಡು ತೊಗೊಂಬಂದಿದ್ದೀನಿ. ಈ 1 ಲಕ್ಷನ ಇಟ್ಕೊಂಡು ನಾವು ಮಾಡಿರೋ ಸಾಲನ ಎಲ್ಲನೂ ತೀರಿಸ್ಬಿಡೋಣ.
ಹ್ಮ್ ಹ್ಮ್. ಹ್ಮ್, ಆಯ್ತು ರೀ. ಆಮೇಲೆ ನಿಮ್ಗೊಂದು ಮುಖ್ಯವಾದ್ ವಿಷ್ಯ ಫೋನಲ್ಲ್ ಹೇಳಕ್ಕೇ ಮರ್ತೋಯ್ತು ರೀ.
ಹ್ಞೂ ಹ್ಞೂ ಹ್ಞೂ
ಮನೆಗೆ ರಿಷಿ ಬಂದ್ಹೋದ್ರು.
ಅವನಾ? ಅವನ್ಯಾಕೆ ಮನೆಗೆ ಬಂದ?
ನಿಮ್ಮನ್ನ ನೋಡಕ್ಕಂತನೇ ಬಂದ್ರು ರೀ. ಅವ್ರತ್ರ ಮಾತಾಡ್ವಾಗ ನಮ್ ಮನೆ ಕಷ್ಟನ ಅವ್ರತ್ರ ಹೇಳ್ಕೊಂಡೆ. ಅವ್ರ್ ತಕ್ಷಣ ನನ್ ಅಕೌಂಟಿಗೆ 40,000 ಕಳ್ಸ್‌ಕೊಟ್ಬಿಟ್ರು. ಎವ್ರಿ ಮಂತ್ ಈ ಥರ 40,000 ಕಳಿಸ್ತೀನಿ ಅಂತ ಹೇಳುದ್ರು.
ಏನು, ಅವ್ನು ನಿನ್ಗೆ 40,000 ಕೊಟ್ಟನಾ? ಅವ್ನು ಕೊಟ್ಟ ಅಂತ ನೀನು ತಗೊಂಡ? ಯಾಕೆ ಇಸ್ಕೊಂಡೆ ನೀನು?
ನಿಮ್ಗೇನಾಯ್ತು? ಯಾಕ್ ಅವ್ರತ್ರ ದುಡ್ಡಿಸ್ಕೋಬಾರ್ದು?
ಅವನ ಕ್ಯಾರೆಕ್ಟರ್ ಚೂರು ಕೂಡ ಸರಿ ಇಲ್ಲ. ಈ ರೀತಿನೇ ಒಂದು ಫ್ಯಾಮಿಲಿಗೆ ನಾನು ಹೆಲ್ಪ್ ಮಾಡ್ತೀನಿ ಅಂತೇಳಿ ತಿಂಗಳು ತಿಂಗಳು ಅವ್ರಿಗೆ ದುಡ್ಡು ಕೊಟ್ಟಿದ್ದಾನೆ. ಸ್ವಲ್ಪ ದಿನದ ನಂತರ ಆ ಹುಡುಗಿನ ಕರ್ಕೊಂಡು ಓಡೋಗೇ ಬಿಟ್ಟ. ಅದಾದಮೇಲೆ ಆ ಯಪ್ಪ ಪೊಲೀಸ್ ಸ್ಟೇಷನ್ ಕಂಪ್ಲೇಂಟ್ ಮಾಡಿ ಅವನ ಹೆಂಡ್ತಿನ ಕರ್ಕೊಂಡು ಬಂದ. ಅದರಿಂದನೇ ಹೇಳ್ತಾರದು ಅವನ ಹತ್ರ ಕೇರ್ಫುಲ್ ಆಗಿರಬೇಕು ಅಂತ. ಅವ್ನು ಇನ್ನೊಂದ್ಸಲಿ ಮನೆ ಪಕ್ಕ ಬಂದ ಅಂತ ಇಟ್ಕೋ, ಅವನ ಒಳಗೆ ಸೇರಿಸ್ಬೇಡ, ಅವನ ಆಚೆ ನಿಲ್ಲಿಸಿ ಮಾತಾಡಿಸಿ ಹಂಗೆ ಕಳಿಸ್ಬಿಡು, ಸರಿನಾ?
ಹೌದಾ! ನೀವ್ ಹೇಳೋದೆಲ್ಲ ನಿಜನಾ?
ಹೌದು, ಮೊದಲು ಅವನ ದುಡ್ಡನ್ನ ಅವನಿಗೆ ತಿರುಗಿ ಕಳಿಸ್ಬಿಡು, ಸರಿನಾ?
ಹ್ಮ್, ಆಯ್ತು ರೀ.
ಹ್ಞೂ.